ಇನ್ನ ರೆಡಿ ಮಾಡಿಲ್ಲ ಯಾರು.
ಎರಡು ಡಿವಿಷನ್, ಮೈಸೂರು ಡಿವಿಷನ್, ಬೆಂಗಳೂರು ಡಿವಿಷನ್ ಇವ್ರಿಗೆ ಆಗಿದೆ.
ಮುಂದೆ ಬನ್ನಿ, ಮುಂದೆ ಬನ್ನಿ, ನೀವು ಹೋಗಿ, ನೀವು ಅಲ್ಲಿ ಬೇಗ ಹೋಗಿ.
ನಮ್ಮ MD sir Naveen Bhat, mission director NHM.
ನಮ್ಮ ಕಸ್ಟಮರ್ ನೋಡಿ, ಇಲ್ಲಿಗೆ ಬಂದು ಲಾಸ್ಟ್ ಟೈಮ್ ಸಾಹೇಬರು ಇದನ್ನೆಲ್ಲ ಫೆಸಿಲಿಟಿ ಯಾವ ಹಾಸ್ಪಿಟಲ್ ಕಮ್ಮಿ ಇದೆ, ಹೈಟೆಕ್ ಫೆಸಿಲಿಟಿ ಕೊಟ್ಟಿದ್ದಾರೆ ಸರ್. ನಮ್ಗೆ ಧನ್ಯವಾದ.
ಸರ್, ಡಯಾಲಿಸಿಸ್ ವ್ಯವಸ್ಥೆ ಎಲ್ಲ ಸ್ವಲ್ಪ ಭಾಳ ಹೆಚ್ಚು ಕಮ್ಮಿ ಆಗೋಗಿದೆ ಸರ್.
ಹೆಚ್ಚು ಕಮ್ಮಿ ಆಗಿ, ಭಾಳ ಭಾಳ ಮಾಡ್ಕೊಟ್ಟಿದ್ದಾರೆ.
ಈಗ ಸಂಪೂರ್ಣವಾಗಿ ರಾಜ್ಯದಲ್ಲಿ ಈಗ ಒಂದು ಒಳ್ಳೆ ಇದಕ್ಕೆ ಆಯ್ತು, ಬಿಡಪ್ಪ, ಬಿಡಪ್ಪ.
ತಮಗೂ ಧನ್ಯವಾದಗಳು ಸರ್.
ಬನ್ನಿ ಬನ್ನಿ MD ಅವರೇ.
ಇದು single dialysis kit sir this time.
ಇದು ಮೊದಲು ಮಲ್ಟಿ ಯೂಸ್ ಮಾಡ್ತಾ ಇದ್ರು ಸರ್, ಇವಾಗ we are using single use. ಅಂದರೆ ಮಲ್ಟಿ ಯೂಸ್ ಅಂದರೆ ಮತ್ತೆ ಮತ್ತೆ ಕ್ಲೀನ್ ಮಾಡಿ ಯೂಸ್ ಮಾಡ್ತಾರೆ. This is called artificial kidney.
ಈಗ ಮಾತಾಡಿ.
ಮಾತಾಡಿ
ಸರ್ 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 ಮುಳ್ಳಿ ಅಲ್ಲೇ, ಮುಳ್ಳಿ ಅಲ್ಲೇ, ಮುಳ್ಳಿ ಸ್ವಲ್ಪ ಹಿಂದೆ ಬಾ, ಮುಳ್ಳಿ. ಹಿಂದೆ ಬಾ, ಸ್ವಲ್ಪ ಹಿಂದೆ ಬಾ. ಮುಳ್ಳಿ.
ಇದು ಎವಿ ಫಿಸ್ಟುಲಾ ಅಂತ ಮೇಡಮ್, ಇಲ್ಲಿಂದ ಬ್ಲಡ್ನ ಆಚೆ ಹೋಗಿ ಅಲ್ಲಿ ಕ್ಲೀನ್ ಆಗಿ ಮತ್ತೆ ವಾಪಸ್
ಅವ್ರ ಬ್ಲಡ್ ಅವ್ರಿಗೆ ವಾಪಸ್ಸು ರೀಸರ್ಕ್ಯುಲೇಟ್ ಆಗ್ತದೆ.
ಮತ್ತೆ ವಾಪಸ್ ಇದೆಯಲ್ಲ ಸರ್, ಅದು ಆರ್ಟಿಫಿಷಿಯಲ್ ಕಿಡ್ನಿ ಅಂತ ಹೇಳಿ. ಇದನ್ನ ಸಿಂಗಲ್ ಯೂಸ್ ಮಾಡ್ತಾರೆ.
ಹಿಂದೆ ಬಾ, ಪ್ರೇಮಲ್ಲೇ ಬರ್ತೀಯ ಪೂರ ಫ್ರೇಮಲ್ಲೇ ಬರ್ತೀಯ, ವೈಟ್ ಸಿಕ್ಕರೆ ಚೆನ್ನಾಗಿ.
ಮುಂಚೆ ಅವರಿಗೆ 8 ಸಲ ಯೂಸ್ ಆಗ್ತಿತ್ತು ಸರ್. ಈಗ ಪ್ರತಿ ಟೈಮ್ ಒಂದೇ ಸಲ ಯೂಸ್ ಮಾಡ್ತೀವಿ.
ಇದೇ ಸರ್, ಊರು?
ನಾವು ಮಂಡ್ಯದ.
ಏನು?
ಪಾಂಡ್ಯ, ಬೆಂಗಳೂರಲ್ಲಿ ಇದ್ದೀವಿ.
ಎಷ್ಟು ವರ್ಷದಿಂದ ತೊಗೊಳ್ತಿದ್ಯಾ?
ಈಗ 4 ವರ್ಷದಿಂದ ಇಲ್ಲಿ ಮಾಡಿಸ್ತಾ ಇದ್ದೀವಿ.
ಹೌದಾ?
ಇವಾಗ ಚೆನ್ನಾಗಿ ಡಯಾಲಿಸಿಸ್.
ಇವಾಗ ಇದು ಬಂದಿರೋ ಚೆನ್ನಾಗಾಯ್ತಲ್ಲ ಈಗ?
ಚೆನ್ನಾಗಿ ಮುಂಚೆಗಿಂತ ಇವಾಗ ಚೆನ್ನಾಗಿದೆ ಸರ್.
ಎಷ್ಟು ಸರಿ ಮಾಡಿಸ್ತೀವಿ ವಾರಕ್ಕೆ 3 ಸಲ.
3 ಸಲ ಮಾಡಿಸ್ತೀವಿ ಸರ್. ವಾರಕ್ಕೆ 3 ಸಲ ಮಾಡಿಸ್ತೀವಿ. ಮುಂಚೆ ವಾಟರ್ ಪ್ರಾಬ್ಲಮ್ ಇತ್ತು, ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ ತುಂಬ ಇವಾಗ.
ನಾರ್ಮಲ್ ಲೈಫೇ ಲೀಡ್ ಮಾಡ್ತೀಯಾ?
ಹೌದು. ಒಂದೇ ಒಂದು ಸೆಲ್ಫಿ.
ಒಳ್ಳೇದಾಗಲಿ.
ಒಂದೇ ಒಂದು ಸೆಲ್ಫಿ.
ಸೆಲ್ಫಿ ತಗೋತೀಯ? ಸೆಲ್ಫಿ ತಗೋ.
ಇಲ್ಲ, ಅವ್ನು ತಗೊಳ್ತಾನೆ ಬಿಡಿ, ಅವ್ನು ಗೊತ್ತಿದೆ.
ಅಲ್ಲ, ಅವ್ನು ಸೇರ್ಸ್ಕೊಂಡು ತಗೊಬೇಕು ಅಂತ ಅವ್ನು
ಇಲ್ಲ, ಹಾಂ.
ಅವನ್ನ ಸೇರ್ಸ್ಕೊಂಡು ತೆಗಿಯಪ್ಪ.
ಬರ್ಲಿ ಬರ್ಲಿ.
ಯಾಕೆ
ಸರ್, BPಯಿಂದ ಬಂತು ಅಂತ ಹೇಳ್ತಾರೆ. ಅಲ್ಲಿ ವಿಕ್ಟೋರಿಯಾದಲ್ಲಿ ಸ್ಟಾರ್ಟಿಂಗ್ ಅಡ್ಮಿಟ್ ಆಗಿದೆ. ಅಲ್ಲೂ ಕೂಡ ಕ್ಲಿನಿಕ್ ಟ್ರೀಟ್ಮೆಂಟ್ ಎಲ್ಲ ಸರಿ ಸಿಕ್ತು. ಆವಾಗ ಅಡ್ಮಿಟ್ ಆದಾಗ ನಿಮ್ಮದೇ ಸರ್ಕಾರ ಇತ್ತು ಮುಂಚೆ. ಆವಾಗ ನನಗೆ ನಿಮ್ಮ ಫಂಡಿಂದಲೇ ದುಡ್ಡೆಲ್ಲ ಅವರೇ ಇದು ಮಾಡಿದ್ರು. ದುಡ್ಡೆಲ್ಲ ರೆಡಿ ಮಾಡಿ ಅವರೇ ಕಳಿಸಿದ್ರು. ತುಂಬಾ ಹೆಲ್ಪ್ ಆಯಿತು ಸರ್.
ಒಳ್ಳೇದಾಗಲಿ.
ಒಳ್ಳೆ ಕ್ವಾಲಿಟಿ ಡಯಾಲಿಸಿಸ್ ಕೊಡ್ತಾ ಇದ್ದಾರೆ. ಹೊಸ ಮಷಿನ್ಸ್ಗಳೆಲ್ಲ ಹಾಕಿದ್ದಾರೆ, ಬೆಡ್ಗಳೆಲ್ಲ ಹಾಕಿದ್ದಾರೆ. RO ಪ್ಲಾಂಟೆಲ್ಲ ಇನ್ಸ್ಟಾಲೇಷನ್ ಚೆನ್ನಾಗಿ ಮಾಡಿದ್ದಾರೆ. ಬೆಡ್ ಶೀಟ್ಗಳನ್ನು ಪ್ರತಿ ಡಯಾಲಿಸಿಸ್ಗೂ ಚೇಂಜ್ ಮಾಡ್ತಾ ಇದ್ದಾರೆ.
ಡಿಸ್ಪೋಸಬಲ್ ಸರ್, ಪ್ರತಿ ಪೇಷಂಟ್ಗೂ ಡಿಸ್ಪೋಸಬಲ್.
ಶೀಟ್ಸ್.
ಇದೆಲ್ಲ ಒಂದ್ಸಲ ಯೂಸ್ ಮಾಡಿ ಬಿಸಾಕ್ಬಿಡ್ತೀವಿ ಮತ್ತೆ ಶೀಟ್ಸ್.
ಇಂಜೆಕ್ಷನ್ಸ್ ಎಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ. ಒಳ್ಳೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್.
ಮಣಿಪಾಲ.
ಬೆಡ್ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ.
ಮೇಡಮ್, ಒಂದು ನಿಮಿಷ.
ಮನೆಯವರಿಂದ ಚೆನ್ನಾಗಿ ನೋಡ್ತಾರೆ.
ಇಲ್ಲಿ ಯಾವ ಊರಮ್ಮ ನಿಮ್ಮದು?
ನಂದು ಇಲ್ಲಿ ಬೆಂಗಳೂರು ಕಾಟನ್ ಪೇಟೆ ಸರ್.
ಓ, ನಮ್ಮ ಕ್ಷೇತ್ರನೇ.
ಹ್ಞೂ ಸರ್.
ಸರ್, ಇದು ಒಂದೇ ಹಾಸ್ಪಿಟಲ್ ಸರ್, ಆಲ್ ಓವರ್ ಕರ್ನಾಟಕ.
ನಿಮ್ಗೆ ಏನಾದ್ರು ಖರ್ಚಾಗ್ತಾ ಇದೆಯಾ?
ಇಲ್ಲ ಸರ್.
ಎಲ್ಲ ಫ್ರೀ ಆಗ್ತಾ ಇದೆ.
ಹೌದು ಸರ್, ತುಂಬ ಚೆನ್ನಾಗಿ ಆಗ್ತದೆ. ನಿಮ್ಮಿಂದ ತುಂಬ ಉಪಕಾರ ಆಗಿದ್ದಾರೆ ಸರ್.